ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಒಂದು ಕಂಪನಿ ತನ್ನ ರಿಸಲ್ಟ್ ಜೊತೆ ಶೇರ್ ಹೋಲ್ಡರ್ಸ್ಗೆ ಭರ್ಜರಿ ಗಿಫ್ಟ್ ಅನ್ನು ಕೂಡ ಕೊಟ್ಟಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ನಾವು ಯಾವುದೇ ಕಂಪನಿಯನ್ನ ಕವರ್ ಮಾಡುವಾಗ ನಮ್ಮ ವಿಷನ್ ಏನಿರುತ್ತೆ, ಲಾಂಗ್ ಟರ್ಮ್ ಅಲ್ಲಿ ಈ ಕಂಪನಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಯಾವ ರೀತಿ ರಿಟರ್ನ್ಸ್ ಕೊಡಬಹುದು ಅನ್ನೋದಾಗಿರುತ್ತೆ. ಹಾಗಾಗಿ ಆ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತಂದ್ರೆ V S T industries. Morning ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಈಗಾಗಲೇ ಕೊಟ್ಟಿದ್ದೆ. ಕಂಪನಿಯ ಬೋರ್ಡ್ ಮೀಟಿಂಗ್ ಇದೆ, ಜೊತೆಗೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಬೋದು, ನಂತರ ರಿಸಲ್ಟ್ ಕೂಡ ಇದೆ ಅಂತ. ಸೊ ಫೈನಲಿ ಅನೌನ್ಸ್ಮೆಂಟ್ ಬಂದಿದೆ, ಆದರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಬಂದಿದೆ. ಸೊ ಏನು ರಿಯಾಕ್ಷನ್ ಇದೆ, ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್. ಇದು ರಿಸಲ್ಟ್ಗೆ ಮುಂಚೆ ಅಥವಾ ಬೋನಸ್ ಅನೌನ್ಸ್ಮೆಂಟ್ಗೆ ಮುಂಚೆ ಬಂದಿರುವಂತ ಪರ್ಫಾರ್ಮೆನ್ಸ್. ಆಕ್ಚುಯಲ್ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಮೊದಲಿಗೆ ಕಂಪನಿಯ ರಿಸಲ್ಟ್ ಹಾಗೂ ಬೋನಸ್ ಬಗ್ಗೆ ಯಾವ ರೀತಿ ಡಿಸಿಷನ್ ತಗೊಂಡಿದೆ ಅಂತ ನೋಡ್ಕೊಂಡ್ ಬಂದು ಉಳಿದ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೊದಲನೇ ಪಾಯಿಂಟ್ ಫೈನಾನ್ಷಿಯಲ್ ರಿಸಲ್ಟ್ಸ್, ಎರಡನೇ ಪಾಯಿಂಟ್ ನೋಡಬಹುದು issue of bonus shares and fixation of record date. ನಾವಿಲ್ಲಿ ನೋಡೋದಾದ್ರೆ we hereby inform that the board has recommended issue of bonus shares in the ratio of ten is to one. ten new bonus equity shares of rupees ten each for every one existing equity share of rupees ten each fully paid up, subject to approval of members at the ensuing ninety-third annual general meeting. ಅಂದ್ರೆ ಟೆನ್ is to one ರೇಷಿಯೋದಲ್ಲಿ company bonus ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಶೇರ್ ಇದೆ ಅಂತಂದ್ರೆ ಹತ್ತು ಶೇರ್ಗಳು ಬೋನಸ್ ಆಗಿ ಸಿಗುತ್ತೆ. ಸೊ ಭರ್ಜರಿ ಅಂತಾನೆ ಹೇಳ್ಬೋದು ಕಂಪನಿಯ ಬೋನಸ್ ರೇಷಿಯೋ. ಯಾಕೆಂತಂದ್ರೆ ಒಂದ್ ಶೇರ್ ಇದ್ರೆ ಹತ್ತು ಶೇರ್ ಬೋನಸ್ ಆಗಿ ಕೊಡ್ತಾ ಇದೆ. ಟೋಟಲ್ ಹನ್ನೊಂದು ಶೇರ್ಗಳಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ನೂರು ಶೇರ್ ಇದೆ ಅಂತಂದ್ರೆ ಒಂದು ಸಾವಿರ ಶೇರ್ಗಳು ಸಿಗುತ್ತೆ ಬೋನಸ್ ಆಗಿ, ಒಂದ್ ಸಾವಿರದ ನೂರು ಶೇರ್ಗಳಾಗುತ್ತೆ ಟೋಟಲ್. ಹಾಗೆ ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ, ಬೋನಸ್ ಕೊಟ್ಟಾಗ ಶೇರ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಎಕ್ಸ್ ಡೇಟ್ ಏನಿರುತ್ತೆ ಅವತ್ತು ಪ್ರೈಸ್ ಎಷ್ಟಿರುತ್ತೋ ಡಿವೈಡೆಡ್ ಬೈ ಇಲೆವೆನ್ ಆಗುತ್ತೆ. ಯಾಕಂದ್ರೆ ಕಂಪನಿ ಕೊಡ್ತಾ ಇರೋದು ಒಂದು ಶೇರಿಗೆ ಹತ್ತು ಶೇರ್ ಬೋನಸ್, ಹಾಗಾಗಿ ಹನ್ನೊಂದು ಶೇರ್ಗಳಾಗುತ್ತೆ, ಡಿವೈಡೆಡ್ ಬೈ ಇಲೆವೆನ್ ಆಗುತ್ತೆ. ಸೊ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಬೆನಿಫಿಟ್ ಆಗೋದಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಇದರ ಬೆನಿಫಿಟ್ ಸಿಗುತ್ತೆ ಐದು ವರ್ಷ ಹತ್ತು ವರ್ಷ ಹೋಲ್ಡ್ ಮಾಡಿದಾಗ. ಸೊ ನಂತರ ನಾವು ಕಂಪನಿಯ ರಿಸಲ್ಟ್ ಹೇಗಿದೆ ಅದನ್ನ ನೋಡೋಣ. ಯಾಕಂದ್ರೆ ಕಂಪನಿಯ ರಿಸಲ್ಟೇ ನಮಗೆ ಇಂಪಾರ್ಟೆಂಟ್. ಬೋನಸ್, ಸ್ಪ್ಲಿಟ್, ಡಿವಿಡೆಂಟ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಕಂಪನಿಯ ಬಿಸ್ನೆಸ್ ಹೇಗೆ ನಡೀತಿದೆ ಅದು ಮ್ಯಾಟರ್ ಆಗುತ್ತೆ ಜಾಸ್ತಿ. ಗೆಳೆಯರೆ ನೋಡ್ಬೋದು, ಇದು last year data year on year, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್. ಟೋಟಲ್ ಇನ್ಕಮ್ ಅನ್ನ ನೋಡ್ಬೋದು, ನಲವತ್ತೈದು ಸಾವಿರದ ಇನ್ನೂರ ತೊಂಬತ್ತೆರಡು ಇತ್ತು ಹಿಂದಿನ ವರ್ಷ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, ನೀವು ಇಲ್ಲಿ ನೋಡಬಹುದು. ಹಿಂದಿನ ಕ್ವಾರ್ಟರ್ ಅಲ್ಲಿ ಐವತ್ ಸಾವಿರದ ಐನೂರ ಐವತ್ತೊಂದಿತ್ತು, ಈಗ ನಲವತ್ಮೂರು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಆಗಿದೆ. ಅಂದ್ರೆ ಇಯರ್ ಆನ್ ಇಯರ್ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಇನ್ಕಮ್ ವೈಸ್ ಮಾಡಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು ನೀವು ಇಲ್ಲಿ ಮೂವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೆಂಟಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಮೂವತ್ತೊಂಬತ್ತು ಸಾವಿರದ ಮೂವತ್ತು, ಈಗ ಮೂವತ್ತಾರು ಸಾವಿರದ ಅರವತ್ತಾರು. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ನೋಡಬಹುದು, ಹಿಂದಿನ ವರ್ಷ ಹತ್ತು ಸಾವಿರದ ಒಂಬೈನೂರ ಮೂವತ್ನಾಲ್ಕಿತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತೊಂದು, ಈಗ ಏಳು ಸಾವಿರದ ಇನ್ನೂರ ಇಪ್ಪತ್ತೆಂಟು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಇದೆ ಪಿ ಬಿ ಟಿ ಅಲ್ಲೂ ಕೂಡ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅಥವಾ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡೋದಾದ್ರೆ ನೋಡಬಹುದು, ಎಂಟ್ ಸಾವಿರದ ಮುನ್ನೂರ ಎಪ್ಪತ್ತಿತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಎಂಟ್ ಸಾವಿರದ ಎಂಟುನೂರ ಇಪ್ಪತ್ತು, ಈಗ ಐದ್ ಸಾವಿರದ ಮುನ್ನೂರ ಐವತ್ತೆಂಟು. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ. ನಂತರ ಇ ಪಿ ಎಸ್ ಅಲ್ಲೂ ಕೂಡ ನೋಡಬಹುದು, ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಬಹುದು, ಐವತ್ನಾಲ್ಕರಿಂದ ಐವತ್ತೇಳು, ಈಗ ಮೂವತ್ನಾಲ್ಕು, ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಬಿಸ್ನೆಸ್ ವೈಸ್ ಖಂಡಿತ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಈ ರಿಸಲ್ಟ್ ಅನ್ನ ನೋಡಿದ್ಮೇಲೆ ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು small cap company. Last one year performance ಅನ್ನು ನೋಡೋದಾದ್ರೆ ಒನ್ ಇಯರ್ ಅಲ್ಲಿ ಎಂಟು ಪರ್ಸೆಂಟ್ ಅಷ್ಟೇ ಪಾಸಿಟಿವ್ ಇದೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಫೈವ್ ಇಯರ್ಸ್ ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ನೀವು ಇಲ್ಲಿ ನೋಡಬಹುದು, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿ ಸಾಕಷ್ಟು ವರ್ಷ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇರುತ್ತೆ. ನೋಡ್ಬೋದು, ಇಲ್ಲೂ ಕೂಡ ಒಂದು ಕನ್ಸಾಲಿಡೇಷನ್ ಫೇಸ್, ಆಮೇಲೆ ಒಂದಷ್ಟು ದಿನ ರ್ಯಾಲಿ, ನಂತರ ಮತ್ತೆ ಕನ್ಸಾಲಿಡೇಟ್, ಮತ್ತೆ ರ್ಯಾಲಿ, ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್, ರ್ಯಾಲಿ, ಮತ್ತೆ ಕನ್ಸಾಲಿಡೇಟ್, ಇದೇ ರೀತಿ ಮೂವ್ ಆಗುತ್ತೆ. ಅಂದ್ರೆ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುವಂತ ಕಂಪನಿ ಅಂತ ಹೇಳ್ಬೋದು. ಯಾವಾಗ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕನ್ಸಿಸ್ಟೆಂಟ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಸ್ಟಾಕ್ ಅಲ್ಲಿ. ಅದನ್ನ ಕ್ಲಿಯರ್ ಆಗಿ ಈ ಚಾರ್ಟ್ ಅನ್ನ ನೋಡಿನೇ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ರಾಧಾಕಿಶನ್ ದಮಾನಿ ಅವರು ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಡಿಮಾರ್ಟ್ ಓನರ್. ಇವರು ಹೈಯೆಸ್ಟ್ ಹೋಲ್ಡಿಂಗ್ ಅನ್ನ ಇಟ್ಟಿರುವಂತಹ ಕಂಪನಿ ಇದು V S T. Around ಮೂವತ್ನಾಲ್ಕು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಇವ್ರದ್ದು ಅಥವಾ ಹೋಲ್ಡಿಂಗ್ ಈ ಕಂಪನಿಯಲ್ಲಿದೆ. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಕಂಪನಿ ಬಿಸ್ನೆಸ್ ಏನ್ ಮಾಡುತ್ತೆ? ನಿಮಗೆ ಸುಮಾರು ಜನರಿಗೆ ಗೊತ್ತಿರಬಹುದು ಈಗಾಗಲೇ ವಿ ಎಸ್ ಟಿ ಇಂಡಸ್ಟ್ರೀಸ್ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಸೊ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೋಡ್ಬೋದು, ಇಲ್ಲಿ ಒಂದು ಎಲೆ ಕಾಣ್ತಾ ಇದೆ. ಸೊ ಈ ಎಲೆ ಏನಪ್ಪಾ ಅಂತಂದ್ರೆ ತಂಬಾಕು ಅಥವಾ ಹೊಗೆ ಸೊಪ್ಪು. ಎಸ್, ತಂಬಾಕು ಅಥವಾ ಹೊಗೆ ಸೊಪ್ಪಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ, ಜೊತೆಗೆ ಸಿಗರೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ನೀವು ಇಲ್ಲಿ ನೋಡಬಹುದು ಕಂಪನಿಯ ಬಿಸ್ನೆಸ್ ಬಗ್ಗೆ. Company has a manufacturing facility at Hyderabad and Toopran, Telangana, and its principal activities are manufacture and sale of cigarettes and manufacture tobacco. So tobacco segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸಿಗರೇಟ್ಸ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡುವಂತ ಕಂಪನಿ. ಸೊ ಸಿಗರೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು I T C business segment ಇದು ಕೂಡ. ಸೊ I T C ಇದರ ಪೀರ್ ಕಂಪನಿ, ಅಂದ್ರೆ ಸೇಮ್ ಬಿಸ್ನೆಸ್ ಅನ್ನ ಮಾಡುವಂತ company. But I T C ಒಂದು ಡಿಫ್ರೆಂಟ್ ಕಂಪನಿ, ಯಾಕಂದ್ರೆ ಇತ್ತೀಚೆಗೆ ಬೇರೆ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಅದು ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಕೊಂಡಿದೆ. ಎಫ್ ಎಂ ಸಿ ಜಿ ಆಗ್ಬೋದು, ಹೋಟೆಲ್ ಆಗ್ಬೋದು, ಅಗ್ರಿಕಲ್ಚರ್ ಆಗ್ಬೋದು, ಈ ರೀತಿ ವೇರಿಯಸ್ ಅದರ್ ಸೆಗ್ಮೆಂಟ್ಸ್ ಕೂಡ ಆಡ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಬಟ್ ಇದರಲ್ಲಿ ಹಾಗೇನು ಆಗಿಲ್ಲ. ಹಾಗೆ ರಾಧಾಕಿಶನ್ ದಮಾನಿ ಅವರು ಇತ್ತೀಚೆಗೆ, ಅಂದ್ರೆ ಇವತ್ತೇ ಬಂದಿರುವಂತ ನ್ಯೂಸ್ ನೋಡಬಹುದು, ಸುಮಾರು ಸ್ಟೇಕ್ ಅನ್ನ ಸೋಲ್ಡ್ ಮಾಡಿದ್ದಾರೆ, ಸೇಲ್ ಮಾಡಿದ್ದಾರೆ. One point seven percent stake sale ಮಾಡಿ ಅರೌಂಡ್ ನೂರ ನಲವತ್ಮೂರು ಕೋಟಿ ಪ್ರಾಫಿಟ್ ಬುಕ್ ಅನ್ನು ಕೂಡ ಮಾಡಿದ್ದಾರೆ ಇವರು. ಸೊ ಇಲ್ಲಿ ನೋಡಬಹುದು.
ಸೊ ಅಲ್ಲಿ ನೂರ ನಲವತ್ಮೂರು ಇತ್ತು, ಬಟ್ ಈ ಆರ್ಟಿಕಲ್ ಅಲ್ಲಿ ನೂರ ಏಳು ಕೋಟಿ ಅಂತ ಇದೆ ನೋಡಬಹುದು. One point seven percent stake ಅನ್ನು ಆಫ್ಲೋಡ್ ಮಾಡಿದ್ದಾರೆ ಇವತ್ತೇ ಅದು. ಸೊ ಹಾಗೆ ನೀವು ಇಲ್ಲಿ ನೋಡಬಹುದು, among the public share holders Damani held about thirty four point six percent in company. ಹಾಗೆ ಲಾಸ್ಟ್ ಕ್ವಾರ್ಟರ್ಲಿ ಟೂ ಪರ್ಸೆಂಟ್ ರೈಸ್ ಮಾಡಿದ್ರು ಸ್ಟೇಕ್ ಅನ್ನು, ತರ್ಟಿ ಟೂ ಪಾಯಿಂಟ್ ಸೆವೆನ್ ಇದ್ದಿದ್ದು ತರ್ಟಿ ಫೋರ್ ಪಾಯಿಂಟ್ ಸಿಕ್ಸ್ ಮಾಡಿದ್ರು. ಈಗ ಒಂದಷ್ಟು ಸೇಲ್ ಕೂಡ ಮಾಡಿದ್ದಾರೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದಾದ್ರೆ, ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು ಸಾವಿರದ ಇನ್ನೂರ ಮೂವತ್ತಾರು ಕೋಟಿ ರಿಸರ್ವ್ಸ್ ಇದೆ. ಸೊ ಡೀಸೆಂಟ್ ರಿಸರ್ವ್ಸ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಅಪ್ ಆಗಿದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇಲ್ಲ. ಡೆಟ್ ಫ್ರೀ ಕಂಪನಿ, ಸಾಲ ಯಾವುದೇ ರೀತಿಯಲ್ಲಿ ಇಲ್ಲ ಕಂಪನಿಯಲ್ಲಿ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಮೂವತ್ತೈದು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ರಿಸರ್ವ್ಸ್ ಜಾಸ್ತಿ ಆಗಿದೆ, ಯಾವುದೇ ರೀತಿಯ ಸಾಲ ಇಲ್ಲ, ಸೊ ಎಕ್ಸ್ಟ್ರಾ ಬರ್ಡನ್ ಕಂಪನಿಗೆ ಇಲ್ಲ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ನಂತರ ನಾವು ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡಬಹುದು. ಆರ್ನೂರ ಅರವತ್ತೊಂಬತ್ತರಿಂದ ಶುರುವಾಗಿ ಎಂಟುನೂರು, ಎಂಟುನೂರ ಎಂಬತ್ತು, ಒಂಬೈನೂರು, ಒಂಬೈನೂರ ನಲವತ್ತು, ಸಾವಿರದ ತೊಂಬತ್ತೊಂಬತ್ತು, ಸಾವಿರದ ಇನ್ನೂರು, ಟ್ವೆಂಟಿ ಒನ್ ಅಲ್ಲಿ ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್, ಟ್ವೆಂಟಿ ಟೂ ಕೂಡ ಡೌನ್. ನಂತರ ಟ್ವೆಂಟಿ ತ್ರೀನಲ್ಲಿ ಸ್ವಲ್ಪ ಕಮ್ಬ್ಯಾಕ್ ಅನ್ನ ಮಾಡ್ತು, ಟ್ವೆಂಟಿ ಫೋರ್ ಚೆನ್ನಾಗಿದೆ performance. Twenty one twenty two because of Covid business impact ಆಗಿದೆ, ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ ಕಂಪನಿ. ಸೊ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು ಹದಿನಾಲ್ಕರಿಂದ ಚೆನ್ನಾಗಿದೆ, ಪಾಸಿಟಿವ್ ಇದೆ ಆಪರೇಟಿಂಗ್ ಪ್ರಾಫಿಟ್, ನೆಗೆಟಿವ್ ಏನಿಲ್ಲ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಕನ್ಸಿಸ್ಟೆನ್ಸಿ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಕಂಪನಿಯಲ್ಲಿ. ಇನ್ ಕೇಸ್ ಇಲ್ಲಿ ಕನ್ಸಿಸ್ಟೆನ್ಸಿ ಇದ್ದಿದ್ರೆ ಚಾರ್ಟ್ ಅಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಇರ್ತಾ ಇತ್ತು, ಕನ್ಸಾಲಿಡೇಟ್ ಆಗ್ತಿರ್ಲಿಲ್ಲ ತುಂಬಾ ದಿನ ಈ ಸ್ಟಾಕ್. ಹಾಗಾಗಿ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಸ್ಟಿಲ್ ಪ್ರಾಫಿಟಬಲ್ ಇದೆ ಕಂಪನಿ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು ಮೋರ್ ದನ್ ಟ್ವೆಂಟಿ ಇದೆ up to three years, five years and ten years ಅಲ್ಲಿ ಮೋರ್ ದನ್ ತರ್ಟಿ ಇದೆ. ಸಿ ಎ ಜಿ ಆರ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ ನೋಡಬಹುದು, ಸಿಂಗಲ್ ಡಿಜಿಟಲ್ ಇದೆ up to five years, ten years ಮಾತ್ರ ಡಬಲ್ ಡಿಜಿಟಲ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ತ್ರೀ ಇಯರ್ಸ್ ವರೆಗೂ ಮೈನಸ್ ಇದೆ ನೋಡಬಹುದು, ಯಾಕಂದ್ರೆ ಫ್ಲಕ್ಚುಯೇಷನ್ಸ್ ಇರೋದ್ರಿಂದ ಅಬ್ವಿಯಸ್ಲಿ ಮೈನಸ್ ಇದ್ದೇ ಇರುತ್ತೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಅಂತ ದೊಡ್ಡ ನಂಬರ್ಸ್ ಇಲ್ಲ, ಸಿಂಗಲ್ ಡಿಜಿಟ್ ಅಲ್ಲಿ ಗ್ರೋ ಆಗಿದೆ ಕಂಪನಿಯ ಬಿಸ್ನೆಸ್. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನೋಡಬಹುದು ಮೂವತ್ತೆರಡು ಪರ್ಸೆಂಟ್ ಪ್ರಮೋಟರ್ಸ್ ಇದ್ದಾರೆ. ಅಂದ್ರೆ ರಾಧಾಕಿಶನ್ ದಮಾನಿ ಅವರು ಪ್ರಮೋಟರ್ಸ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಇಟ್ಟಿದ್ದಾರೆ, ತರ್ಟಿ ಫೋರ್ ಪರ್ಸೆಂಟ್ ಅಂದ್ರೆ ಪ್ರಮೋಟರ್ಸ್ ತರ್ಟಿ ಟೂ ಪರ್ಸೆಂಟ್ ಇದ್ದಾರೆ, F I S one point eight percent ಇದ್ದಾರೆ, D I S twelve point six four percent ಇದ್ದಾರೆ, public fifty four sorry fifty three percent ಇದ್ದಾರೆ. ಪಬ್ಲಿಕ್ ಅಂದ್ರೆ ಅಲ್ಲಿ ರಾಧಾಕಿಶನ್ ದಮಾನಿ ಅವರ ಹೋಲ್ಡಿಂಗ್ ಕೂಡ ಬರುತ್ತೆ. ಸೊ ಡೈರೆಕ್ಟ್ ಅವರ ಹೆಸರಲ್ಲಿ ಹೋಲ್ಡಿಂಗ್ ಇಲ್ಲದೆ ಇರಬಹುದು, ಬೇರೆ ಕಂಪನಿಗಳ ಹೆಸರಲ್ಲಿ ಇದೆ ನೋಡಬಹುದು. Bright Star Investment, Derive Trading Resort, Radhakishan Damani. So ಅತಿ ಹೆಚ್ಚು ಹೋಲ್ಡಿಂಗ್ ಇಟ್ಟಿರುವಂತ ಕಂಪನಿ ರಾಧಾಕಿಶನ್ ದಮಾನಿ ಅವರು. ಸೊ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೀಸೆಂಟ್ ಇದೆ, ಬಟ್ ಕನ್ಸಿಸ್ಟೆಂಟ್ ಗ್ರೋತ್ ಇಲ್ಲಿ ಮಿಸ್ಸಿಂಗ್ ಇದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಏನ್ ಮಾಡ್ತಾರೆ, ಬಿಸ್ನೆಸ್ ನೋಡೋದೇ ಇಲ್ಲ, ಹೆಡ್ ಲೈನ್ ಅಲ್ಲಿ ನೋಡ್ತಾರೆ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡ್ತಾ ಅಂತ. ಸೊ ಬೋನಸ್ ಅನೌನ್ಸ್ ಮಾಡ್ತಾ ಎಸ್ ಜಂಪ್. ಸೊ ನಂತರ ಏನಾಗುತ್ತೆ, ಒಂದಷ್ಟು ದಿನ ಸ್ಟಾಕ್ ಮೇಲೆ ಹೋಗುತ್ತೆ, ಅವ್ರು ಮಾರಾಟ ಮಾಡೋದಿಲ್ಲ, ಹೋಲ್ಡ್ ಮಾಡ್ತಾರೆ, ಇನ್ನು ಮೇಲೆ ಹೋಗುತ್ತೆ ಅಂತ. ಆಮೇಲೆ ಕೆಳಗಡೆ ಬರೋಕ್ ಶುರು ಆಗುತ್ತೆ, ಕೆಳಗಡೆ ಬಂದಾಗ ಮತ್ತೆ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಇದೇ ರೀತಿ ತಪ್ಪನ್ನ ರಿಟೇಲ್ ಇನ್ವೆಸ್ಟರ್ಸ್ ಪದೇ ಪದೇ ಮಾಡ್ತಾ ಇರ್ತಾರೆ. ಖಂಡಿತ ನಾನು ಅಂದ್ಕೊಳ್ತೀನಿ ನೀವು ಯಾರು ಆ ತಪ್ಪನ್ನ ಮಾಡಲ್ಲ ಅಂತ. ಯಾಕಂದ್ರೆ ಯಾವುದೇ ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಲಿ ಅಥವಾ ಆರ್ಡರ್ ಸಿಗ್ಲಿ ಅಥವಾ ಬೋನಸ್ ಕೊಡ್ಲಿ, ಸ್ಟಾಕ್ ಸ್ಪ್ಲಿಟ್ ಕೊಡ್ಲಿ, ಆ ನ್ಯೂಸ್ ಬಂದಾಗ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಜಂಪ್ ಆಗೋದಕ್ಕೆ ಮುಂಚೆ ಕಂಪನಿಯನ್ನ ಸ್ಟಡಿ ಮಾಡಿ. ಆ ಕಂಪನಿಯ ಬಿಸ್ನೆಸ್ ಹೇಗಿದೆ, ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಮುಂದಿನ ಫ್ಯೂಚರ್ ಹೇಗಿರ್ಬೋದು ಅನ್ನೋದನ್ನ ಒಂದ್ಸಲ ನೋಡಿದ್ರೆ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ರಾಧಾಕಿಶನ್ ದಮಾನಿ ಅವರು ಅಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಇಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣ ನಮ್ಮ ಇನ್ವೆಸ್ಟ್ಮೆಂಟ್ಗೆ ಆಗ್ಬಾರ್ದು. ಅವರು ಸಾವಿರಾರು ಕೋಟಿ ಒಡೆಯ, ಅವ್ರಿಗೂ ನಮಗೂ ಕಂಪೇರ್ ಮಾಡಕ್ ಆಗೋದಿಲ್ಲ. ಅವ್ರಿಗೆ ನೂರು ಕೋಟಿ ಲಾಸ್ ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವರು, ಅವ್ರ ಲೈಫಲ್ಲಿ ಏನು ಬದಲಾಗೋದು ಇಲ್ಲ. ಬಟ್ ನಮ್ಗೆ ತುಂಬಾ ಡಿಫರೆನ್ಸ್ ಆಗುತ್ತೆ ಹತ್ತು ಸಾವಿರ ಲಾಸ್ ಆದ್ರೂ ಕೂಡ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಿ. ನೀವು ಯಾವುದೇ ಕಂಪನಿ ಆಗಿರ್ಲಿ, ವಿ ಎಸ್ ಟಿ ಆಗಿರ್ಲಿ ಅಥವಾ ಬೇರೆ ಯಾವುದೇ ಕಂಪನಿ ಆಗಿರ್ಲಿ, ಇನ್ ಕೇಸ್ ಕಂಪನಿಯಲ್ಲಿ ನಮಗೆ ಪೊಟೆನ್ಷಿಯಲ್ ಕಾಣ್ತಿದ್ಯಾ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಅದು ಯಾವುದೇ ಕಂಪನಿ ಆಗಿರ್ಲಿ, ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ ಅಥವಾ ಎಷ್ಟೇ ಸಣ್ಣ ಕಂಪನಿ ಆಗಿದ್ರು ಸರಿ. ಸ್ಟಾಕ್ ಅಲ್ಲಿ ಬರುವಂತ ರ್ಯಾಲಿಯನ್ನ ನೋಡಿ ಖಂಡಿತ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ಬೇಡಿ, ಅದು ಡೇಂಜರಸ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಎಸ್ಪೆಷಲಿ ಸ್ಟಾಕ್ ಮಾರ್ಕೆಟ್ ಜರ್ನಿಯಲ್ಲಿ. ಬಟ್ ಈ ಕಂಪನಿ ಲಾಸ್ ಮಾಡಿರುವಂತ ಕಂಪನಿ ಏನಲ್ಲ, ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಅವ್ರಿಗೆ ಎಲ್ರಿಗೂ ಕೂಡ ಲಾಭವನ್ನೇ ಕೊಟ್ಟಿದೆ. ಆದ್ರೆ ಎರಡು ಮೂರು ವರ್ಷ ಒಂದೇ ರೇಂಜ್ ಅಲ್ಲಿ ಇರುತ್ತೆ, ಯಾವ್ದೋ ಒಂದ್ ವರ್ಷನ ಎರಡು ವರ್ಷನ ಮೂವ್ ಆಗುತ್ತೆ. ಅಷ್ಟು ಪೇಷನ್ಸ್ ಇರಬೇಕಾಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ನಾವು ಲಾಭ ಗಳಿಸಬೇಕು ಅಂತಂದ್ರೆ. ಸೊ ಹಾಗೆ ಫಿಫ್ಟಿ ಟೂ ವೀಕ್ ಹೈ ನೋಡ್ಬೋದು, ನಾಲ್ಕು ಸಾವಿರದ ಎಂಟುನೂರು ಇದೆ, ಇವಾಗ ಸ್ಟಾಕ್ ಇದೆ ನಾಲ್ಕು ಸಾವಿರ ರೇಂಜಲ್ಲಿ, ಎಂಟುನೂರು ರೂಪಾಯಿ ಈಗಲೂ ಕೂಡ ಡೌನ್ ಅಲ್ಲಿ ಇದೆ. ಹಾಗಾಗಿ ಈ ಎಲ್ಲವನ್ನು ಕೂಡ ನಾವು ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಖಂಡಿತ ಬ್ಲೈಂಡ್ಲಿ ಬೈ ಮಾಡಿದ್ರೆ ninety nine percent of the stocks ಅಲ್ಲಿ ಲಾಸ್ ಮಾಡ್ಕೊಳ್ತೀವಿ. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಂಗೆ. ನಮಗೆ ಮೇನ್ ಕೋರ್ಸ್ ಏನಿದೆ ಅದು ಕ್ಯಾಪಿಟಲ್ ಗೇನ್. ನಾವು ಬರೀ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತಿಂದು ಹೊಟ್ಟೆ ತುಂಬಿಸ್ಕೊಳಕ್ ಆಗೋದಿಲ್ಲ, ಮೇನ್ ಕೋರ್ಸ್ ಬೇಕೇ ಬೇಕು. ನಾವೇನು ಮುದ್ದೆ ತಿಂತೀವ ಅಥವಾ ರೊಟ್ಟಿ ತಿಂತೀವ ಅದು ಮ್ಯಾಟರ್ ಆಗೋದು. Main course capital gain. Capital gain ಆಯ್ತಾ, ಅದ್ರ ಜೊತೆಗೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಅಂದ್ರೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಸಿಗ್ತಾ, ಎಸ್, ಊಟ ಇನ್ನೂ ರುಚಿಯಾಗಿರುತ್ತೆ. ಇಲ್ವಾ ಪರವಾಗಿಲ್ಲ, ಹೊಟ್ಟೆ ತುಂಬಿದೆ ನಮ್ದು ಸಾಕು ಅಷ್ಟೇ. ಹಾಗಾಗಿ ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಹೊಟ್ಟೆ ತುಂಬಿಸ್ಕೊಳ್ಳೋ ಕಡೆ. ಹೊಟ್ಟೆ ತುಂಬಿಸ್ಕೊಳ್ಳೋ ಕಡೆ ಕಾನ್ಸಂಟ್ರೇಟ್ ಮಾಡಿದಾಗ ನಮ್ಗೆ ಅದ್ರ ಮಧ್ಯೆ ಸೈಡ್ ಡಿಶಸ್ ಸಿಕ್ತು ಅಂದ್ರೆ ಡಬಲ್ ಧಮಾಕ, ಊಟ ಇನ್ನೂ ರುಚಿಯಾಗಿರುತ್ತೆ ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು. ಜೊತೆಗೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ನಾವು ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಹಾಗೆ ನಾನು ಮಿಸ್ ಮಾಡಿದೆ ಮೊದಲಿಗೆ ಆಕ್ಚುಲಿ ಡೇಟ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ ಈಗಾಗಲೇ, ಅಂದ್ರೆ ರೆಕಾರ್ಡ್ ಡೇಟ್ ಅನ್ನು ನೋಡಬಹುದು, ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೆಕಾರ್ಡ್ ಡೇಟ್ ಆಗಿರುತ್ತೆ, ಫ್ರೈಡೆ. ಅಂದ್ರೆ ಅದಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಆಗುತ್ತೆ. ಸೊ ಎಕ್ಸ್ ಡೇಟ್ಗೆ ಮುಂಚೆ ತಗೊಳ್ಳೋ ಎಲ್ಲರಿಗೂ ಕೂಡ ಬೋನಸ್ ಸಿಗುತ್ತೆ, ಸಿಗಲ್ಲ ಅಂತ ಏನಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಏನು ಲಾಭ ಆಗೋದಿಲ್ಲ, ಅದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ನಮ್ಗೆ ಒಳ್ಳೆ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ, ಬಿಟ್ರೆ ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ಹಾಗಾಗಿ ಬೋನಸ್ಗಾಗಿ ತಗೊಳಕ್ ಹೋಗ್ಬೇಡಿ ಸ್ಟಾಕ್ ಅನ್ನ. ಇನ್ ಕೇಸ್ ನಿಮ್ಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟ ಇದೆಯಾ, ಕಂಪನಿನ ಸ್ಟಡಿ ಮಾಡಿ, ಆಗ ಓಕೆ. ಬರೀ ಬೋನಸ್ ಅನೌನ್ಸ್ ಮಾಡಿದೆ, ಒಂದ್ ಶೇರ್ ಇದ್ರೆ ಹತ್ತು ಶೇರ್ ಬೋನಸ್ ಸಿಗುತ್ತೆ ಅನ್ನೋದು ನಿಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬಾರ್ದು. ಅದು ವಿ ಎಸ್ ಟಿ ಇಂಡಸ್ಟ್ರೀಸ್ ಆದ್ರೂ ಸರಿ, ಬೇರೆ ಯಾವುದೇ ಸ್ಟಾಕ್ ಆದ್ರೂ ಸರಿ. ಸೊ ನೀವು ಕೂಡ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಇಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಅನ್ಸಿದ್ರೆ ಡಿಸಿಷನ್ ತಗೊಳ್ಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಈ ಸ್ಟಾಕ್ ಅನ್ನ ನಾಳೆ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ರಿಸಲ್ಟ್ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ ಬೋನಸ್ ಅನ್ನ ಒಳ್ಳೆ ಪ್ರಮಾಣದಲ್ಲಿ ಕೊಟ್ಟಿದೆ, ಒಳ್ಳೆ ರೇಷಿಯೋದಲ್ಲಿ. ಹಾಗಾಗಿ ಅದೇನಾದ್ರೂ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತಾ ಅಂತ ನೋಡ್ಬೇಕಾಗುತ್ತೆ.
ಯೂಶಲಿ ಪಾಸಿಟಿವ್ ಇಂಪ್ಯಾಕ್ಟ್ ಯಾಕಾಗುತ್ತೆ ಅಂದ್ರೆ, ಬೋನಸ್ ನ ಕಾರಣಕ್ಕೆ ತುಂಬಾ ಜನ ಮುಗಿಬಿದ್ದು ತಗೊಳ್ಳೋ ಅಂತ ಇರ್ತಾರೆ. ಆ ಕಾರಣಕ್ಕೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಕಂಪನಿಯ ಬಿಸ್ನೆಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಅದನ್ನ ನೋಡಿದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಆ ರೀತಿ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.